ನಮಸ್ಕಾರ. ನಾನು ಪರಮೇಶ್ ಅಂತ, ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದ ನಿಕ ನಿಕಟಪೂರ್ವ ಅಧ್ಯಕ್ಷರು, ಈಗ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘ ಎಪ್ಪತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಏಳಿಗೆಗಾಗಿ, ಯೋಗಕ್ಷೇಮಕ್ಕಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಒಂದು ಸಂಘಟನೆ. ಇದೀಗ ನಾವು ಆ, ಶೇಷಾದ್ರಿಪುರಂ ಇಲ್ಲಿ ನಮ್ಮ ಒಂದು ಆಫೀಸ್ನ ಇದೆ. ಇಡೀ ರಾಜ್ಯಾದ್ಯಂತ ನಾವು ಒಂದು ಸಂಘಟನೆ ಮಾಡಿ ಆ ಮೂಲಕ ರಾಜ್ಯ ಸಂಘಟನೆಯಾಗಿ ನಾವು ಮುಂದುವರಿತಾ ಇದ್ದೀವಿ. ವಿಶೇಷವಾಗಿ ಛಾಯಾವೃತ್ತಿ ಬಾಂಧವರ ಕ್ಷೇಮಾಭಿವೃದ್ಧಿಗೋಸ್ಕರ ನಾವು ಪ್ರತಿ ವರ್ಷ ಡಿಜಿ ಇಮೇಜ್ ಅನ್ನೋ ಒಂದು ವಸ್ತು ಪ್ರದರ್ಶನನ ನಾವು ಆಯೋಜನೆ ಮಾಡ್ತಾ ಇದ್ವಿ. ಈ ವಸ್ತು ಪ್ರದರ್ಶನ ಈಗ ದಶಮಾನೋತ್ಸವದ ಉತ್ಸವವಾಗೈತೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿಗಳಿಂದ ಛಾಯಾವೃತ್ತಿ ಬಾಂಧವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ hobby photographers, wild life photographers, YouTubers, press media ಅವರು ಮತ್ತು ವಿವಿಧ ಆಯಾಮಗಳ ಜನರಲ್ಲಲ್ಲಿರ್ತಕ್ಕಂಥ ಫೋಟೋಗ್ರಾಫರ್ಸು ಈ ಒಂದು ವಸ್ತು ಪ್ರದರ್ಶನಕ್ಕೆ ಬರ್ತಾರೆ. ಈ ವಸ್ತು ಪ್ರದರ್ಶನದಲ್ಲಿ ವಿಶೇಷವಾಗಿ international branded Sony, Nikon, Canon, Fuji, Panasonic ಅಂತ ದಿಗ್ಗಜ ಕಂಪನಿಗಳು ಕೂಡ ಸುಮಾರು ಒಂದು ನೂರೈವತ್ತಕ್ಕೂ ಅಧಿಕ ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ. ಇಲ್ಲಿ ಒಂದು ಎರಡು ಸಾವಿರಕ್ಕೂ ಅಧಿಕವಾದಂಥ ಪ್ರಾಡಕ್ಟ್ಗಳು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಮೂರು ದಿನಗಳ ಕಾಲ ನಡೆಯುವಂಥ ಈ ಒಂದು ಆ, ಪ್ರದರ್ಶನದಲ್ಲಿ ವಿಶೇಷವಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಧರ್ಮಸ್ಥಳದ ಪೂಜ್ಯರಾದಂಥ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಬಂದು ಉದ್ಘಾಟನಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ಗೃಹ ಸಚಿವರಾದ ಪರಮೇಶ್ವರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮೂರು ದಿನಗಳು ಕೂಡ ಗಣ್ಯಮಾನ್ಯರಿಂದ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಹೆಸರಾಂತ ಛಾಯಾಚಿತ್ರಗ್ರಾಹಕರು ಯಾರಿದ್ದಾರೆ ಅವ್ರನ್ನ ಕಂಡುಹಿಡಿದು ಅವ್ರಿಗೆ ನಾವು ಛಾಯಾಶ್ರೀ ಪ್ರಶಸ್ತಿನ ಕೊಡ್ತಾ ಇದ್ದೀವಿ. ಇದು ತಾಲೂಕಿಗೆ ಒಬ್ಬರಿಗೆ ಈ ಛಾಯಾಶ್ರೀ ಪ್ರಶಸ್ತಿ ಸಿಗುತ್ತೆ. ಇದರ ಜೊತೆಗೆ ಜಿಲ್ಲೆಗೆ ಒಬ್ಬರನ್ನ ಐಡೆಂಟಿಫೈ ಮಾಡಿ ಛಾಯಾ ಸಾಧಕ ಪ್ರಶಸ್ತಿನ ನಾವು ಕೊಡ್ತಾ ಇದ್ವಿ. ಇಂಡಸ್ಟ್ರಿಯಲ್ಲಿ ತುಂಬ ಹೆಸರು ಮಾಡ್ತಕ್ಕಂಥವ್ರಿಗೂ, ಹೆಸರು ಉಳಿಸ್ತಕ್ಕಂಥವ್ರು ಇರೋರಿಗೆ ನಾವು ಛಾಯಾ ರತ್ನ ಪ್ರಶಸ್ತಿನ, ಸರ್ವಿಸ್ ಅವಾರ್ಡ್ನ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಇದೇ ಒಂದು ಸಂದರ್ಭದಲ್ಲಿ ಮೂರು ದಿನಗಳು ಏನು ಆಯೋಜನೆ ಮಾಡ್ತಾ ಇದೆ, ದೂರದ ಊರುಗಳಿಂದ ಬರ್ತಕ್ಕಂಥವ್ರಿಗೆ ಒಂದು ವಿಶೇಷವಾದ ಪಾರ್ಕಿಂಗ್ ವ್ಯವಸ್ಥೆ, ಲಗೇಜ್ ಕೌಂಟ್ರು, ಮತ್ತು ಅಲ್ಲಿ ಬಂದಂಥವ್ರು ಉಳ್ಕೊಳ್ಳುವಂಥ ವ್ಯವಸ್ಥೆ, ಮತ್ತು ಬಂದ ಮೇಲೆ ಅವ್ರಿಗೆ ಟಾಕ್ ಶೋ, ಫ್ಯಾಷನ್ ಶೋ, ವರ್ಕ್ಶಾಪ್ಗಳನ್ನು ಕೂಡ ನಾವು ಆಯೋಜನೆ ಮಾಡಿದ್ದೀವಿ. K P F food counter ಅಂತ ಕೂಡ ಅಲ್ಲಿ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮ ಅರಮನೆ ಮೈದಾನ, ತ್ರಿಪುರವಾಸಿನಿ, ಗೇಟ್ ನಂಬರ್ ಟೂನಲ್ಲಿ ನಡೀತಾ ಇದೆ. ಅದು ಗೇಟ್ ನಂಬರ್ ಟೂ, ತ್ರೀ ಎರಡು ಒಂದೇ. ಸೊ ಇದು ಗೇಟ್ ನಂಬರ್ ಟೂ ಅಂದರೆ ದೊಡ್ಡ ಹಾಲ್ ಇದು. ಓಕೆ, ಹಾಗಾಗಿ ಈ ಕಾರ್ಯಕ್ರಮ ಅಲ್ಲಿ ನಾವು ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನ ಕೂಡ ಈ ಕಾರ್ಯಕ್ರಮ ನಡೀತದೆ. ಇನ್ನು ವಿಶೇಷವಾಗಿ ಈ ಒಂದು ಎಕ್ಸಿಬಿಷನಲ್ಲಿ, ಪ್ರದರ್ಶನದಲ್ಲಿ ಛಾಯಾಚಿತ್ರಗಳ ಒಂದು ಕಾಂಪಿಟಿಷನ್ ನ್ಯಾಷನಲ್ ಲೆವೆಲಲ್ಲಿ ಮಾಡಿದ್ವಿ ನಾವು. F I P recognition competition ನಡೆದಿದೆ. ಈ ಕಾಂಪಿಟಿಷನಲ್ಲಿ ಗೆದ್ದಂಥ ಚಿತ್ರಗಳು, ಆಯ್ಕೆಯಾದಂಥ ಚಿತ್ರಗಳನ್ನ ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ವಿ, ಗ್ಯಾಲರಿ ಮಾಡ್ತಾ ಇದ್ವಿ. ಜೊತೆಗೆ ಅವಾರ್ಡ್ ಪ್ರೋಗ್ರಾಮು ಕೂಡ ಅಲ್ಲಿ ನಾವು ಆಯೋಜನೆ ಮಾಡಿದ್ವಿ. ಈ ಮೂರು ದಿನಗಳ ಕಾಲ ಸಹಸ್ರಾರು ಸಂಖ್ಯೆಯಲ್ಲಿ ಛಾಯಾವೃತ್ತಿ ಬಾಂಧವರು ಭಾಗವಹಿಸ್ತಾ ಇದ್ದಾರೆ. ಆ, ಮುಖ್ಯ ಅತಿಥಿಗಳಾಗಿ ಆ, ಗಣ್ಯಮಾನ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇಷ್ಟು ಅಲ್ದಿರ ನಮ್ಮ ದಕ್ಷಿಣ ಭಾರತದ ಫೋಟೋ ವಿಡಿಯೋಗ್ರಾಫರ್ ಫೆಡರೇಷನ್ ಏನಿದೆ, ಆ ಫೆಡರೇಷನ್ನ ಐದು ರಾಜ್ಯಗಳು, ಎರಡು ಯೂನಿಯನ್ ಟೆರಿಟರಿ, ಕೇಂದ್ರಾಡಳಿತ ಪ್ರದೇಶಗಳಿಂದಲೂ ಕೂಡ ಅಧ್ಯಕ್ಷರು ಮತ್ತು ಆಫೀಸ್ ಬೇರರ್ಸು ಕೂಡ ಇದು ಬರ್ತಾರೆ. ಇದು ಛಾಯಾವೃತ್ತಿ ಬಾಂಧವರ ಹಬ್ಬ, ದಶಮಾನೋತ್ಸವದ ಸಂಭ್ರಮ. ಈ ಸಂಭ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಈ ಒಂದು ವಸ್ತು ಪ್ರದರ್ಶನದ ರೆಕಾರ್ಡ್ನ ನೀವು ಮಾಡಿ.